ಮೂವತ್ತಾರು ವರ್ಷಗಳಿಂದ ಭರತನಾಟ್ಯ ಹಾಗೂ ಕುಚಿಪುಡಿ ಕ್ಷೇತ್ರದಲ್ಲಿ ಸಾಧನೆ ಮಾಡುತ್ತಿರುವ ಕಲಾ ಸಂಸ್ಥೆ ಪ್ರೇರಣಾ ಕಲಾ ಬಳಗದ ವತಿಯಿಂದ ಹುಬ್ಬಳ್ಳಿಯಲ್ಲಿ ಜೂನ್ ಇಪ್ಪತ್ನಾಲ್ಕರಂದು ಸೋಮವಾರ ಕುಚಿಪುಡಿ ರಂಗಪ್ರವೇಶ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ವಿದುಷಿ ಜ್ಯೋತಿ ಗಲಗಲಿ ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹೈದರಾಬಾದ್ನ ಭಾರತೀಯ ನೃತ್ಯ ಸಂಸ್ಥಾನಂ ಸಂಸ್ಥೆಗೆ ಸಂಲಗ್ನಗೊಂಡಿರುವ ಪ್ರೇರಣಾ ಕಲಾ ಬಳಗದ ವಿದ್ಯಾರ್ಥಿನಿಯರಾದ ಕುಮಾರಿ ಅಕ್ಷತಾ ನಾಗರೆಡ್ಡಿ, ಕುಮಾರಿ ಭೂಮಿಕಾ ಚೌಗಲ, ಕುಮಾರಿ ಸ್ವಾತಿ ಶೆಟ್ಟಪ್ಪನವರ್ ಹಾಗೂ ಕುಮಾರಿ ತ್ರಿಷಾ ಶೆಟ್ಟಿ ಈ ನಾಲ್ಕು ವಿದ್ಯಾರ್ಥಿನಿಯರು ಜೂನ್ ಇಪ್ಪತ್ನಾಲ್ಕರಂದು ನಗರದ ಸವಾಯಿ ಗಂಧರ್ವ ಸಭಾಂಗಣದಲ್ಲಿ ನಡೆಯುವ ಕುಚಿಪುಡಿ ರಂಗಪ್ರವೇಶ ಕಾರ್ಯಕ್ರಮದಲ್ಲಿ ರಂಗಪ್ರವೇಶ ಮಾಡಲಿದ್ದಾರೆಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದ ಉದ್ಘಾಟಕರಾಗಿ ಶಾಸಕಿ ಶಶಿಕಲಾ ಜೊಲ್ಲೆ ಹಾಗೂ ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಆಗಮಿಸುವರು. ಹಾಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಾಟ್ಯಾಚಾರ್ಯ ವಿದ್ವಾನ್ ನಟರಾಜ ಕೃಷ್ಣಮೂರ್ತಿ ವಹಿಸಲಿದ್ದಾರೆಂದು ಅವರು ಈ ವೇಳೆ ತಿಳಿಸಿದರು.
ಸುಮಾರು ಮೂವತ್ತೈದು ವರ್ಷಗಳಿಂದ ಈ ಕೂಚಿಪುಡಿ ಭರತನಾಟ್ಯ ಸತತವಾಗಿ ಪ್ರೇರಣಾ ಕಲಾ ಬಳಗ ನೃತ್ಯ ವರ್ಗಗಳನ್ನು ನಡೆಸಿಕೊಂಡು ಬಂದಿದೆ. ಹುಬ್ಬಳ್ಳಿ ಧಾರವಾಡ ಅನೇಕ ಬ್ರಾಂಚಸ್ಗಳನ್ನು ಇದ್ದಾವೆ. ಸೊ ಈ ಬಾರಿ ಸೊ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಸಂಜೆ ಐದು ಗಂಟೆಗೆ ಸವಾಯಿ ಗಂಧರ್ವ ಹಾಲ್, ದೇಶಪಾಂಡೆ ನಗರ್ ಇಲ್ಲಿ ನಾಲ್ಕು ವಿದ್ಯಾರ್ಥಿನಿಯರು ರಂಗಮಂಟಪ ಮಂಟಪದಲ್ಲಿ ತಮ್ಮ ಕೂಚಿಪುಡಿ ರಂಗಪ್ರವೇಶ ಮಾಡಲಿದ್ದಾರೆ. ನಿಪ್ಪಾಣಿ ಕ್ಷೇತ್ರದ ಎಂ ಎಲ್ ಎ ಶ್ರೀಮತಿ ಶಶಿಕಲಾ ಜೊಲ್ಲೆ ಅವರು ಆಗಮಿಸ್ತಾ ಇದ್ದಾರೆ. ಅಲ್ಲದೆ ಪ್ರಾಂಶುಪಾಲಕರಾದ ಶ್ರೀಮತಿ ಭಾರತಿ ಶಾನ್ಭಾಗ್ ಅವರು ಮತ್ತು ಪ್ರೇರಣಾ ಸಂಸ್ಥೆ ಕೇಲಿ ಸಂಸ್ಥೆಯ ಸುಪ್ರೀತಾ ಮೇಡಮ್ ಅವರು ಮತ್ತು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕುಮಾರ್ ಬೆಕ್ಕೇರಿ ಅವರು ಮತ್ತು ಐದು ಸ್ಥಾನದ ಮೆಂಬರ್ ಸದಸ್ಯರಾದ ಪ್ರಸಾದ್ ಪ್ರಸಾದ್ ಅವರು ಆಗಮಿಸಲಿದ್ದಾರೆ. ಶ್ರೀನಾಥ್ ಪ್ರಸಾದ್ ಅವರು ಆಗಮಿಸಲಿದ್ದಾರೆ. ಅವರು ನಮ್ಮ ಕೂಚಿಪುಡಿ.
ಸುದ್ದಿಗೋಷ್ಠಿಯಲ್ಲಿ ಕಿರಣ್ ಎಚ್ ಎಸ್, ರಾಜೇಶ್ವರಿ ಶಿವಜಾತಪ್ಪನವರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nine live news, Hubballi.